Hubballi Congress ಸರ್ಕಾರ ನಡೆ ಖಂಡಿಸಿ ಪ್ರತಿಭಟನೆ ಮಾಡಿದ್ದರು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ರೈತ ಮೂರ್ಚಾ ವತಿಯಿಂದ ಕಾಂಗ್ರೆಸ್ ಸರ್ಕಾರ ನಡೆ ಖಂಡಿಸಿ ಪ್ರತಿಭಟನೆ ಮಾಡಿದ್ದರು. ಎರಡು ಸಾವಿರ ಇಪ್ಪತ್ತೈದು ವ್ಯವಕಲನ ಇಪ್ಪತ್ತಾರನೇ ಸಾಲಿನಲ್ಲಿ ಮುಂಗಾರು ಮಳೆಯಿಂದ ಅತಿವೃಷ್ಟಿ ಮಳೆಯಿಂದಾಗಿ ನಷ್ಟಕ್ಕೊಳಗಾದ ರೈತರು ಬೆಳೆದ ಏಕದಳ ಹಾಗೂ ದ್ವಿದಳ ತೋಟಗಾರಿಕೆ ಬೆಳೆಗಳಿಗೆ ಎಸ್ಡಿಆರ್ಎಫ್ ಎನ್ಡಿಆರ್ಎಫ್ ನಿಯಮಕ್ಕೆ ಅನುಸಾರವಾಗಿ ಹಾಗೂ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿಯಾಗಿ ಕೂಡಲೇ ಪರಿಹಾರ ಬಿಡುಗಡೆಗೊಳಿಸಬೇಕೆಂದು ಆಗ್ರಹಿಸಿದ್ದರು. ಚಳಿಗಾಲ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರಕ್ಕೆ ನಾವು ತಕ್ಕ ಪಾಠ ಕಲಿಸುತ್ತೇವೆ ಎಂದರು. ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಮೆಕ್ಕೆಜೋಳ ಬೆಳೆಗೆ ಸರಿಯಾಗಿ ರೀತಿಯಲ್ಲಿ ಪರಿಹಾರ ಒದಗಿಸುವಂತಹ ಒತ್ತಾಯಿಸಿದ್ದರು. ಹುಬ್ಬಳ್ಳಿ ತಹಸೀಲ್ದಾರ ಮೂಲಕ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಮಹೇಶ್ ತೆಂಗಿನಕಾಯಿ, ಈಶ್ವರಗೌಡ ಪಾಟೀಲ್, ಮಂಜುನಾಥ ಕಾಟಕರ್, ಅನೂಪ್ ಬಿಜವಾಡ, ಲೋಕೇಶ್ ಕುಂಜಾಲ, ರಾಜಣ್ಣ ಕೂರವಿ ಮತ್ತಿತರರು ಭಾಗಿಯಾಗಿದ್ದರು.
ಈ ಮನವಿಯನ್ನ ತಹಸೀಲ್ದಾರ್ ಮುಖಾಂತರ ತಹಸೀಲ್ದಾರ್ ಅವರಿಗೆ ವಿನಂತಿ ಮಾಡ್ಕೊತೇವೆ. ಈ ಕೂಡಲೇ ತಕ್ಷಣ ತಾವು ಈ ನಮ್ಮ ಮನವಿಯನ್ನು ರಾಜ್ಯ ಸರ್ಕಾರ ಸ- ಸರ್ಕಾರಕ್ಕೆ ಕಳಿಸಿಕೊಡ್ಬೇಕಂತ ವಿನಂತಿ ಮಾಡ್ತೇನೆ. ಆದಷ್ಟು ಶೀಘ್ರವಾಗಿ ಪರಿ ಬಗೆಹರಿಸದೆ ಹೋದ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡುವ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ರೈತ ವಿರೋಧಿ ಸಿದ್ದರಾಮಯ್ಯನಿಗೆ.
ಬಿಜೆಪಿ ಸರ್ಕಾರ ಬಿಎಸ್ವೈ ಅವಧಿಯಲ್ಲಿ, ಯಡಿಯೂರಪ್ಪನವರ ಅವಧಿಯಲ್ಲಿ ರೂಪಾಯಿ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಶುಲ್ಕಕ್ಕೆ ರೈತರ ನೀಡುತ್ತಿದ್ದ ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳ ಹಾಗೂ ವಿದ್ಯುತ್ ಸಂಪರ್ಕ ಯೋಜನೆಯನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರ ನಿಲ್ಲಿಸಿದ್ದು ಪುನಃ ಆರಂಭಿಸಲು ಆಗ್ರಹಪಡಿಸುತ್ತೇವೆ. ಕರ್ನಾಟಕ ರಾಜ್ಯದ ರೈತರಿಗೆ ರಾಜ್ಯ ಸರ್ಕಾರದ ಸಹಕಾರಿ ಬ್ಯಾಂಕುಗಳಿಂದ ಶೂನ್ಯ ಬಡ್ಡಿದಲ್ಲಿ ಬಡ್ಡಿ ದರದಲ್ಲಿ ರೂಪಾಯಿ ಹತ್ತು ಲಕ್ಷದವರೆಗೆ ಸಾಲ ಸೌಲಭ್ಯ ಒದಗಿಸಬೇಕಂತೇಳಿ ಈ ಮೂಲಕ ಸರ್ಕಾರವನ್ನು ಆಗ್ರಹಿಸಪಡುತ್ತೇವೆ. ಹಾಗೂ ರೈತರು ಬಳಸುವ ಕೃಷಿ ಸಲಕರಣೆಗಳನ್ನು ಸಬ್ಸಿಡಿ ದರದಲ್ಲಿ ನೀಡಲು ಹೆಚ್ಚು ಹಣ ಬಿಡುಗಡೆಗೊಳಿಸಲು ಆಗ್ರಹಪಡಿಸುತ್ತೇವೆ. ಅತಿ ಮುಖ್ಯ ಅಂಶಗಳು, ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದಾಗಿನಿಂದ ಈ ನಾಡಿನ ರೈತರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ, ಪರಿಹಾರ ನೀಡುತ್ತಿಲ್ಲ. ಬರದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ. ಭಾರತ್ ಮಾತಾ ಕಿ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ರೈತ ಮೋರ್ಚಾ ವತಿಯಿಂದ ಇವತ್ತಿನ ಒಂದು ಜನಪರ ಹೋರಾಟ, ರೈತ ಪರ ಹೋರಾಟದ ಕರ್ನಾಟಕ ರೈತ ಪರ ಬೇಡಿಕೆಗಳನ್ನ ಮಹಾನಗರ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರಾದಂತಹ ಈಶ್ವರ ಗೌಡ ಅವರ ಪಾಟೀಲ್ ಅವರ ನೇತೃತ್ವದಲ್ಲಿ ಮಾನ್ಯ ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸುವಂತ.
ವಿರೋಧಿಸಿ ರಾಜ್ಯಾದ್ಯಂತ ಎಲ್ಲ ಆ, ಕ್ಷೇತ್ರಗಳಲ್ಲಿ ನಡೆದಿರುವಂತಹ ಈ ಒಂದು ಬೃಹತ್ ಹೋರಾಟದ ಹುಬ್ಬಳ್ಳಿಯ ನೇತೃತ್ವವನ್ನು ವಹಿಸಿದಂತ ನಮ್ಮ ಜನಪ್ರಿಯ ಶಾಸಕರು ಆದಂತಹ ಮಹೇಶ್ ತೆಂಗಿನಕಾಯಿ ಅವರೇ ಮತ್ತು ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ.
ಎಲ್ಲ ಕಾರ್ಯಕರ್ತ ಅಣ್ಣ ತಮ್ಮಂದಿರೇ, ಇವತ್ತು ನಾವು ಹೋರಾಟ ಮಾಡ್ತಿರೋದು ರೈತರ ಬಗ್ಗೆ. ಈ ರಾಜ್ಯ ಸರ್ಕಾರ ಬಹಳ ನಿರ್ಲಕ್ಷ್ಯ ವಹಿಸಿದೆ. ಮ- ಹಿಂದೆ ಬ- ಈ ಮಳೆಯಿಂದಾಗಿ ಹಾನಿ ಆದ್ರೆ ಅದಕ್ಕೆ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್.
ಭಾರತೀಯ ಜನತಾ ಪಕ್ಷದ ಜನ ಎಲ್ಲರಿಗೂ ನಮಸ್ಕಾರ. ಈ ಒಂದು ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ನೇತೃತ್ವ ವಹಿಸಿದಂತಹ ನಮ್ಮೆಲ್ಲರ ನಾಯಕರು, ಜನಪ್ರಿಯ ಶಾಸಕರು ಮಹೇಶ್ ತೆಂಗಿನಕಾಯಿ ಅವರೇ ಹಾಗೂ ಸರ್ಕಾರ ಇತ್ತು. ಯಡಿಯೂರಪ್ಪನವರು ಹಸಿರು ಟಾವಲ್ ಹಾಕೊಂಡು ಒಂದು ಜನಪರ ಯೋಜನೆಗಳನ್ನು ರೈತರಿಗೆ ಅನುಕೂಲ ಆಗಲಿ ಅಂತ ಯಾರು ಮಾಡದಂತ ಕೆಲಸವನ್ನು ಮಾಡಿದರು. ಮೊಟ್ಟ ಮೊದಲು ಜನ್ ಏನು ನಮ್ಮ ನರೇಂದ್ರ ಮೋದಿ ಅವರು ಒಂದು ಕೃಷಿ ಸಮ್ಮಾನ ಯೋಜನೆ ಅಂತ ರೈತರಿಗೆ ಬೀಜ ಗೊಬ್ಬರಕ್ಕೆ ಆಗಲಿ ಅಂತ ಪ್ರತಿ ರೈತರಿಗೂ ಯಾರು ದಲ್ಲಾಳಿ ಇಲ್ಲದೆ ನೇರವಾಗಿ ಅವರ ಅಕೌಂಟಿಗೆ ಆರು ಸಾವಿರ ರೂಪಾಯಿ ಹಾಕುವಂತ ಕೆಲಸ ಮಾಡಿದ್ರು. ಹದಿನೈದರಾಗಿ ನಮ್ಮ ಯಡಿಯೂರಪ್ಪನವರು ಕೂಡ ನಾಲ್ಕು ಸಾವಿರ ರೂಪಾಯಿ ಹಾಕುವಂತ ಕೆಲಸ ಮಾಡಿ ಹೊರತು ಹತ್ತು ಸಾವಿರ ಬೀಜ ಗೊಬ್ಬರಕ್ಕೆ ಬಹಳ ಒಂದು. ಅದೇ ತರನಾಗಿ ಮತ್ತೆ ರೈತರ ಪಂಪ್ ಸೆಟ್ಗಳಿಗೆ ಏನ್ ಪಿ ಸಿ ಇದೆ, ಫ್ರೀಯಾಗಿ ಯಡಿಯೂರಪ್ಪನವರು ಹಾಕ್ತಾ ಇದ್ರು. ಯಾರು ನಮ್ಮ.
ರಾಷ್ಟ್ರೀಯ ಅಧ್ಯಕ್ಷರ ಹೈಕಮಾಂಡ್ ಅಲ್ಲ, ಸೋನಿಯಾ ಮೇಡಮ್ ಅವರು ಬರಬೇಕು. ರಾಹುಲ್ ಅವರು ಸೋತ್ ಮೇಲೆ ವಿದೇಶಿ ಪ್ರವಾಸ ಮಾಡಿ ಏನೇನ್ ಮಾಡಿ ಬರ್ತಾರೆ ನನ್ಗೆ ಗೊತ್ತಿಲ್ಲ. ಆದ್ರೂ ವಿದೇಶಿ ಪ್ರವಾಸಕ್ಕಂತ ಹೋಗ್ತಾರ, ಯಾವಾಗ ಹೋಗ್ತಾರ ಯಾವಾಗ ಬರ್ತಾರ ಗೊತ್ತಿಲ್ಲ. ಕರ್ನಾಟಕದ ಬಗ್ಗೆ ಕೇಳಿದ್ರೆ ಹಾ ದೇಖೆಂಗೆ ಅಂತ ಹೇಳ್ತಾರ. ಒಬ್ರಿಗೆ ಅಪಾಯಿಂಟ್ಮೆಂಟ್ ಕೊಡ್ತಾರ, ಒಬ್ರಿಗೆ ಅಪಾಯಿಂಟ್ಮೆಂಟ್ ಕೊಡಂಗಿಲ್ಲ. ಇವರೇ ಇವತ್ತು ಆಟ ಆಡಿಸೋರು ಯಾರು ಇದ್ರೆ ಕರ್ನಾಟಕಕ್ಕೆ ಇದೇ ಹೈಕಮಾಂಡ್ ಇವತ್ತು ಕರ್ನಾಟಕದ ಕಾಂಗ್ರೆಸ್ ಪಾರ್ಟಿಯನ್ನು ಆಟ ಆಡಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದೆ. ನಾವಿವತ್ತು ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ರೈತರಿನ ವಿಮೆಯನ್ನು ಕೊಡ್ತಕ್ಕಂಥದ್ದನ್ನು ಕೂಡ ನಾವು ಬೇಕಾದ್ರೆ ಬೇರೆ ಜಿಲ್ಲೆಯಲ್ಲಿ ಕೊಡ್ತಾರ, ಆದ್ರೆ ಧಾರವಾಡ ಜಿಲ್ಲೆಗೆ ಇವತ್ತಿಲ್ಲ. ಉದ್ದು ಖರೀದಿ ಮಾಡ್ತಂತ ಹೇಳಿದ್ರೆ ಅದ್ರ ಬಗ್ಗೆ ಇನ್ನೂ ಯೋಚನೆ ಮಾಡ್ತಾ ಇಲ್ಲ. ಆದ್ರೆ ಇವನ್ನೆಲ್ಲವನ್ನು ಬಿಟ್ಟು ಇವತ್ತು ಇವತ್ತು ಕೇವಲ ತಮ್ಮ ಕುರ್ಚಿ ಸಲುವಾಗಿ ಇವತ್ತು ಹೊಡೆದಾಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇವತ್ತು ಆಗ್ತಾ ಇದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕೃಷಿ ಸಚಿವರಿಗೆ ವಿನಂತಿ ಮಾಡ್ತೇನೆ, ನಿಮ್ಮ ಕುರ್ಚಿ ಗುದ್ದಾಟ ಏನೈತಿ ಮಾಡ್ಕೋರಿ, ನಮಗ ಅದ್ರ ಬಗ್ಗೆ ನನ್ನ ಒಬ್ಬರು ಬಿಸ್ನೆಸ್ ಅನ್ನೋದು ನಮ್ಗೆ ಗೊತ್ತೈತಿ. ಆದ್ರೆ ದಯವಿಟ್ಟು ರೈತರಿಗೆ ಯಾವುದೇ ರೀತಿಯಾದಂತ ಅನ್ಯಾಯ ಮಾಡದ ರೀತಿಯಲ್ಲಿ ಒಂದ್ ಕಡೆ ರೈತರಿಗೆ ಏನೇನು ಸಮಸ್ಯೆ ತಿಂಗಳಿಂದ ಇವತ್ತು ರೈತರ ಬೀದಿಗೆ ಬಿದ್ದಿದ್ದಾರೆ. ಆಗ್ಲೇ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಉಳ್ಳಾಗಡ್ಡಿಯಿಂದ ಹಿಡ್ಕೊಂಡು ಇವತ್ತು ಗೋವಿನ ಜೋಳ ಖರೀದಿ ಮಾಡ್ರಪ್ಪ ಖರೀದಿ ಮಾಡ್ರಪ್ಪ ಅಂತಂದೇಳಿ ಇಡೀ ರಾಜ್ಯದ ತುಂಬಾ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳ್ತಾರೆ, ಶಂಕ ಹೊಡಿದಂತ ಶಂಕ ಹೊಡೆದ್ರು ಸದ್ಯಕ್ಕೆ ಇವ್ರಿಗಿಲ್ಲ. ಇವ್ರದ್ದು breakfast meeting, lunch meeting, dinner meeting, ಇವಂಗ್ ಯಾವಾಗ ಇಳಿಸ್ಬೇಕು, ಅವಂಗ್ ಯಾವಾಗ ಕುಂದಿರ್ಸ್ಬೇಕು, ನಾ ದಿಲ್ಲಿಗೆ ಹೋಗ್ಬೇಕು. ಆದ್ರೆ ಕಾಂಗ್ರೆಸ್ ಪಾರ್ಟಿ ಪರಿಸ್ಥಿತಿ ಎಷ್ಟು ಅಧ್ವಾನ ಆಗೈತೆ ಅಂತಂದ್ರೆ, ಕಾಂಗ್ರೆಸ್ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಸಾಹೇಬ್ರು ಹೇಳ್ತಾರ, ನಾನು ಹೈಕಮಾಂಡ್ ಕೇಳಿ ಇದ್ರ ಉತ್ತರ ಕೊಡ್ತೀನಿ, ಇದ್ರ ತೀರ್ಮಾನ ಹೈಕಮಾಂಡ್ ಮಾಡ್ತೈತಿ ಅಂತ ಹೇಳಿ. ಸಾಹೇಬ್ರ, ನೀವು ಒಬ್ಬ ಕಾಂಗ್ರೆಸ್ ಪಾರ್ಟಿ ಯಾವಾಗ ಸ್ವಾತಂತ್ರ್ಯ ಬಂದಾಗಿಂದ ಹಿಡ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರ ಪರಿಸ್ಥಿತಿ ಇಷ್ಟು ಅಧೋಗತಿ ಅಂತಂದ್ರೆ ಇನ್ನು ಕರ್ನಾಟಕದ ಪರಿಸ್ಥಿತಿ ಯಾವ ರೀತಿ ಒಯ್ತಾರೋ ಅನ್ನೋದನ್ನ ರಾಜ್ಯದ ಏಳು ಕೋಟಿ ಜನ ಇವತ್ತು ನೋಡ್ತಾ ಇದ್ದಾರೆ ನಿಮಗೆ. ಅಂದ್ರೆ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ.
ರೈತರಿಗೆ ಆದ ಅನ್ಯಾಯವನ್ನು ವಿರೋ- ಈ ದಿನ ರೈತರ ಪರವಾಗಿ ಹೋರಾಟ ಮಾಡುತ್ತಿರುವ ಈ ಹೋರಾಟದ ನೇತೃತ್ವವನ್ನು ವಹಿಸಿದಂತ ಆತ್ಮೀಯ ಸ್ನೇಹಿತರು, ಜನಪ್ರಿಯ ಶಾಸಕ ರೈತ ಮೋರ್ಚಾ ಅಧ್ಯಕ್ಷರಾದ ಈಶ್ವರಗೌಡ ಪಾಟೀಲ್ ಅವರೇ, ರಾಜು ಕಾಳೆ ಅವರೇ, ಲಿಂಗರಾಜ್ ಪಾಟೀಲ್ ಅವರೇ, ರಾಜಣ್ಣ ಕೊರಗೆ ಅವರೇ ಹಾಗೂ ಶಶಿಮೌಳಿ ಕುಲಕರ್ಣಿ ಅವರೇ, ಎಲ್ಲ ಪದಾಧಿಕಾರಿಗಳೇ ಹಾಗೂ ರೈತರೇ, ನಾವು ಕಳೆದ ಕೆಲವು ದಿನಗಳಿಂದ ರೈತ ಮೋರ್ಚಾದ ವತಿಯಿಂದ ಪ್ರತಿ ಮಂಡಲ ಮಟ್ಟದಲ್ಲಿಯೂ ಇಡೀ ರಾಜ್ಯ ತುಂಬಾ ಹೋರಾಟ ಮಾಡುತ್ತಾ ಬಂದಿದ್ದೀವಿ. ನಮಗ ರೈತರು ಬೆಳೆದಂತ ಮೆಕ್ಕೆಜೋಳವನ್ನ ಖರೀದಿ ಮಾಡ್ಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಹೋರಾಟ ಮಾಡ್ಕೊಂತ ಬಂದೀವಿ. ಬರೇ ಈ ಹೋರಾಟ ಮಾಡುವುದಾಗೈತಿ ನಾವು. ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಸರ್ಕಾರ ಕೆಡುವುದ ಉಳಿಸುವುದು, ಮುಖ್ಯಮಂತ್ರಿ ಅವರ ಇವರು ಅನ್ನೋ ಒಂದೇ ಒಂದು ಗೊಂದಲದೊಳಗದಾರ. ಈಗ ನಿನ್ನೆ ನಾವು ಕಲಘಟಗಿ ಒಳಗೆ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡಿದೀವಿ. ಅಲ್ಲಿ ಉಪ ತಹಶೀಲ್ದಾರ್ ಹೇಳ್ಯಾರ, ನಮ್ಗೆ ಸರ್ಕಾರದಿಂದ ಆದೇಶ ಬಂದೈತಿ ಗೊಂಜಾಳ ಖರೀದಿ ಮಾಡಕಂತ. ಇವತ್ತ ಮುಂಜಾನೆ ನಾ ಜಿಲ್ಲಾಧಿಕಾರಿಗಳ ಪಿ ಎ ಫೋನ್ ಮಾಡಿ ಕೇಳಿದೆ. ಅವ್ರು ಹೇಳಿದ್ರು, ಏನ್ರಿ ನಮ್ಗೇನು ಆದೇಶನೇ ಬಂದಿಲ್ಲ ಅಂತ. ಅಂದ್ರೆ ಸರ್ಕಾರ ಯಾವ ಗೊಂದಲದೊಳಗೈತೆ ಅನ್ನೋದನ್ನ ವಿಚಾರ ಮಾಡಿ. ಇನ್ನು ಮೂರ್ ದಿವಸದೊಳಗೆ ಸುನಾಮಿ ಬರೋದೈತಿ. ಸುನಾಮಿ ಬಂತಂದ್ರೆ ಸಿಕ್ಕಾಪಟ್ಟೆ ಮಳೆ ಆದ್ರೆ ಈಗ ಗೊಂಜಾಳ ಎಲ್ಲಿ ಇಡ್ಬೇಕನ್ನುವಂತ ಪರಿಸ್ಥಿತಿ ಐತಿ. ಬರುದು ಒಂದ ಒಂದು ಬೆಳೆ ಬಂದಿದ್ದ ಗೊಂಜಾಳ. ಈ ಗೊಂಜಾಳ ಇಪ್ಪತ್ನಾಲ್ಕು ನೂರು ರೂಪಾಯಿಗಿಂತ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡೈತಿ. ಖರೀದಿ ಮಾಡಂದ್ರೆ ಇದೆಲ್ಲ ಅನುಕೂಲ ಆಗ್ಲಿ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ ಕಳ್ಳ ವ್ಯಾಪಾರಿಗಳಿಗೆ ಅನುಕೂಲ ಮಾಡಿಕೊಟ್ಟಿದೆ. ಕಳ್ಳ ವ್ಯಾಪಾರಿಗಳೆಲ್ಲ ಹದಿನಾರು ನೂರು ರೂಪಾಯಿ ಗೊಂಜಾಳ ಖರೀದಿ ಮಾಡಕ್ ಹೊಂಟಾರ. ಅದಕ್ಕೆ ಇದೆಲ್ಲ ಮುಗಿದ ಗೊಂಜಾಳ ಖರೀದಿ ಕೇಂದ್ರ ರೈತರು ಭಯಂಕರ ಅಡಚಣೆ ಒಳಗಿರ್ತಾರ. ಬಂದಿದ್ದು ಒಂದೇ ಬೆಳೆ, ಹೆಸರು ಹಾಳಾಗೈತಿ, ಸೋಯಾಬೀನ್ ಹಾಳಾಗೈತಿ, ಎಲ್ಲಾ ಉದ್ದು ಹಾಳಾಗೈತಿ, ಎಲ್ಲಾ ಬೆಳೆಗಳು ಹಾಳಾಗ್ಯಾವ. ಎಲ್ಲಾ ಬೆಳೆ ಹಾಳ ಉಳ್ಳಾಗಡ್ಡಿ ಅಂತ ನೋಡಂಗನೇ ಇಲ್ಲ, ಆ ಪರಿಸ್ಥಿತಿ ಒಳಗೈತಿ. ಒಂದು ನೆನಪಿಸ್ಕೋಬೇಕು ನಾವು, ಬಿಜೆಪಿ ಕಂಪನಿಯಿಂದ ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ದಾಗ ನಮಗ ಉಳ್ಳಾಗಡ್ಡಿನ ಬೆಳೆದಾಗ ಹಿಂಗ ಆಗಿತ್ತು ಅವಾಗಿನ ಪರಿಸ್ಥಿತಿ. ಅವಾಗ ಉಳ್ಳಾಗಡ್ಡಿ ನೋಡಬೇಡ್ರಿ, ತೂಕ ಮಾಡ್ರಿ, ಒಳಗೆ ಹೇರ್ರಿ, ರೈತರಿಗೆ ಎಷ್ಟರ ಅನ್ಯಾಯ ಆಗಿರ್ಲಿ ಆ ಅನ್ಯಾಯ ಸರಿಪಡಿಸುದು ರೈತ ಲಾಸ್ ಸರ್ಕಾರ ತುಂಬಿಕೊಡೋಣ ಅಂತಂದ್ರೆ ಬಿಜೆಪಿ.